Tumakuru ವಾಯ್ಸ್ಗೆ ಸ್ವಾಗತ ಸ್ನೇಹಿತರೆ. ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಈ ಕೆಳಗೆ ಕಾಣುವ ಸಬ್ಸ್ಕ್ರೈಬ್ ಬಟನ್ಗೆ ಈಗಲೇ ಕ್ಲಿಕ್ ಮಾಡಿ. ನಾವು ಮಾಡುವ ವಿಡಿಯೋಗಳ ನೋಟಿಫಿಕೇಶನ್ಗಾಗಿ ಬೆಲ್ ಐಕಾನ್ ಅನ್ನ ಪ್ರೆಸ್ ಮಾಡೋದನ್ನ ಮರಿಬೇಡಿ.
ನಾವು ಪೊಲೀಸ್ನವರು ಇಡೀ ರಾಜ್ಯದಲ್ಲಿ ಸುರಕ್ಷಿತವಾಗಿ ಸಾರ್ವಜನಿಕರಿಗೆ ಯಾವುದೇ ತೊಂದರೆ ಆಗಬಾರ್ದು ಮತ್ತು ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ಯಾವುದು ನಷ್ಟ ಆಗಬಾರ್ದು ಅಂತೇಳಿ ಪ್ರಿಕಾಷನರಿ ಮೆಜರನ್ನು ತಗೊಂಡಿದ್ದೇವೆ. ಈಗಾಗಲೇ 2-3 ದಿವಸದಿಂದಲೂ ಕೂಡ ನಾವು ಎಲ್ಲ SPಗಳಿಗೆ, ಕಮಿಷನರ್ಗಳಿಗೆ ಸೆನ್ಸಿಟೈಸ್ ಮಾಡಿ ಕ್ರಮ ತಗೊಳ್ಳೋಕೆ ಹೇಳಿದ್ದು. ಅದೇ ಪ್ರಕಾರ ಬೆಳಗ್ಗೆಯಿಂದ ಎಲ್ಲ ಮಾಡಿದ್ದಾರೆ. ನನಗೆ ಇಲ್ಲಿವರೆಗೂ ಬಂದಿರೋ ಮಾಹಿತಿ ಪ್ರಕಾರ ಎಲ್ಲೂ ಕೂಡ ಯಾವುದೇ ಅಹಿತಕರವಾದ ಘಟನೆಗಳು ಆಗಿಲ್ಲ.
ಸಿಗ್ಬೇಕು, ಕನ್ನಡಿಗರಿಗೆ ನ್ಯಾಯ ಸಿಗ್ಬೇಕು.
ಇವತ್ತು ನಾವೇನು ಇಲ್ಲಿ ನಾವು ಕುತ್ಕೊಂಡು ಹೋರಾಟ ಮಾಡಕ್ಕೆ ನಮ್ಗೆ ಅಧಿಕಾರ ಇಲ್ಲ ಅಂದ್ರೆ ಇನ್ಯಾವ ನ್ಯಾಯ ಇದು?
ನಾವು ಯಾವ್ದು ಪರರಾಷ್ಟ್ರಗಳಿಗೆ ಮಾಡ್ತಾ ಇಲ್ಲ, ಕನ್ನಡಿಗರಿಗಾಗಿ ಮಾಡ್ತಾ ಇರೋದು.
ನಾವು ಮಹಾರಾಷ್ಟ್ರಕ್ಕೆ ಹೋಗ್ಬೇಕಾ ಪ್ರತಿಭಟನೆ ಮಾಡಕ್ಕೆ? ಎಲ್ಗ್ ಹೋಗ್ಬೇಕು?
ಕನ್ನಡಿಗರಿಗೆ ರಕ್ಷಣೆ ಇಲ್ಲ ಅಂದ್ಮೇಲೆ ಈ ನೀತಿಗೆಟ್ಟ ಸರ್ಕಾರ ಈಗಲೇ ವಜಾಗೊಳ್ಬೇಕು.
ಫಸ್ಟ್ ಸರ್ಕಾರ ಬಂಧಿಸ್ಬೇಕಾಗಿಂತ ಪುಂಡ್ರನ್ನ, ನಾವಲ್ಲ, ನಾವು ಪುಂಡ್ರಲ್ಲ, ನಾವು ಕನ್ನಡಿಗರು. ಇಲ್ಲಿ ಕೂತಿ ಪ್ರತಿಭಟನೆ ಮಾಡ್ತಾರೆ ನಮಗೋಸ್ಕರ, ಇಲ್ಲಿ ಕನ್ನಡಿಗರೋಸ್ಕರ. ಆ ಪುಂಡ್ರಿಗೆ ಒತ್ತು ಒಳಗಾಕಲ್ ಬಿಟ್ಟು ನಮ್ ಕಂಡಕ್ಟರ್ನ ಹೊಡೆಯೋ ತನಕ ಕಾಯ್ಕೊಂಡು ನಿಂತ್ಕೊಂಡು ಅವ್ನಿಗೆ ಅರೆಸ್ಟ್ ಮಾಡ್ದಲ್ಲಿ ನಮ್ ಕಂಡಕ್ಟರ್ ಮೇಲೆ ಒಂದು ಫೋರ್ಸ್ ಕೇಸ್ ಹಾಕೊಂಡು ಅದನ್ನ ವಾಪಸ್ ತಗೊಂಡು ಎಲ್ಲ ಮಾಡ್ತಾ ಈ ಸರ್ಕಾರ. ಕನ್ನಡಿಗರ ಪ್ರೇಮಿ ಆಗಿರ್ತಕ್ಕಂಥ ಸಿದ್ದರಾಮಯ್ಯ ಇವತ್ತು ಮೌನ ಶರಣಾಗಿದ್ದಾರೆ. ಏನೇ ಬರಲಿ, ಏನೇ ಬರಲಿ.
ಬನ್ನಿ ಬನ್ನಿ ಬಾ.
ಕಾನೂನಲ್ಲಿ ಒಂದು ನಿಮಿಷ
ಗುರು, ಬೇಡ ಬಾ.
ಇದ್ರೆ ಯಾರು ಹೊಡೆ ಸರ್ ಈಗ?
ಇದೆಲ್ಲ ಅಪಾಪ ಮಾಡೋದು ಬೇಡ. ಟಿಟಿ ತಾನೇ ಬೇಕು.
ಸರ್, ನಮಗೆ ಟಿಟಿ ಅವಶ್ಯಕತೆ ಅಲ್ಲ ಸರ್. ಇಲ್ಲಿ ನಾವ್ ಇಲ್ಲಿವರೆಗೂ ನಾವು ಕಾನೂನು ರೀತಿಲಿ ಏನ್ ಕೇಳ್ತೀವಿ, ಏನಾದ್ರು ನಮ್ಗೆ ಹೇಳಿ.
ಬೇಡ ಇಲ್ಲಿ. ಕಾಂಪೌಂಡ್ ಏನ್ ಮಾಡ್ತೀರಾ ಅದ್ ಮಾಡಿ, ಅದು ಒಳಗಡೆ ಹೋಗಂಗಿಲ್ಲ ಅಷ್ಟೇ. ಬನ್ನಿ, ರೋಡಲ್ಲಿ ಕುತ್ಕೊಂಡ್ಬಿಡಿ, ಬನ್ನಿ.
ಹೇಳ್ರಮ್ಮ ಮೇಲೆ, ಹೇಳ್ರಮ್ಮ ಮೇಲೆ, ಹೇಳಿ ಹೇಳ್ರಿ ಮೇಲೆ, ಇವ್ರೆ ಹೇಳ್ರಿ ಮೇಲೆ.
ಬನ್ನಿಪ್ಪ, ಬನ್ನಿ. ಬನ್ನಿ ನೋಡಿ, ಒಂದೇ ಸಲ ಹೇಳ್ತಾ ಇದ್ದೀನಿ, ಬನ್ನಿ ಬನ್ನಿ. ಇದೆಲ್ಲ ಮಾಡಕ್ ಹೋಗ್ಬೇಡಿ, ಬನ್ನಿ.
ನಡೀರಿ.
ಏ ಗುರು,
ಸರ್, ಅಲ್ಲ ಸರ್, ನಾವಿಲ್ಲಿ ನಮ್ಮನೆಗೋಸ್ಕರ ಹೋರಾಟ ಮಾಡಕ್ ಬಂದಿರೋ ಸರ್. ನಾವು
ನೋಡಪ್ಪ, ನೀವು ಇನ್ನೊಬ್ಬ ಜನರಿಗೆ ತೊಂದರೆ ಕೊಡಂಗಿಲ್ಲ ಭಯ್ಯ.
ನಾವು ತೊಂದರೆ ಕೊಡ್ತಾ ಇದ್ದೀವಿ ಸರ್. ನಾವು ಕೂತ್ಕೊಂಡು ರೋಡಲ್ಲಿ ಇವತ್ತು ಕರ್ನಾಟಕ ಬಂದಲ್ವ ಸರ್?
ಬಾರಣ
ಇವತ್ತು ಅಲ್ಲ, ಇಲ್ಲಿ ಕರ್ನಾಟಕ ಬಂದಲ್ವ ಇವತ್ತು?
ಹೋಗಿ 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 ಅಲ್ಲಿ
ಅಲ್ಲಿ ಒಳಗಡೆ ಹೋಗಿಲ್ಲ ಅಡಿಗೆ ಅಲ್ಲ, ಕರ್ನಾಟಕ ಬಂದೈತಲ್ವ ಇವತ್ತು?
ಒಳಗಡೆ ಹೋಗಿ ಹೋಗಂಗಿಲ್ಲ, ಅಲ್ಲಿ ಅಲ್ಲೇ ನಿಂತ್ಕೊಳ್ಳಿ ಹೋಗಿ. ಯಾರು ಅಬ್ಜೆಕ್ಷನ್ ಮಾಡ್ತಾರೆ?
ಕರ್ನಾಟಕ ಬಂದಿರೋ ನಾವು ಹೋಗಿ ಹೋರಾಟ ಮಾಡಂಗಿಲ್ಲ ಸರ್ ಹೇಳಿ. ಅಲ್ಲ, ನಾವು ಹೋರಾಟ ಮಾಡಂಗಿಲ್ವರ ಹೇಳ್ಬಿಡಿ ಅದನ್ನು.
ಕೋರ್ಟ್ ಇದೆ.
ನಮ್ಗೆ ಹೋರಾಟ ಮಾಡ್ಬೇಕು.
MES ಪುಂಡರನ್ನು, MES ಪುಂಡರನ್ನು.